ಹಾಂ ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲಾಟು. ನಿಮ್ಗೇನು ವಿಡಿಯೋ ತೋರಿಸ್ತಾ ಇದ್ದೀರೋ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ ಒಂದು ಬಿ ಎಚ್ ಎ ಫ್ಲಾಟು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು. ಫ್ರೆಂಡ್, ಏನು ಬೆಂಗಳೂರಿನಲ್ಲಿ ಸುಮಾರು ಒಂದು ಐದು ವರ್ಷ ಮೇಲ್ಪಟ್ಟು ವಾಸವಾಗಿರೋಂಥವ್ರು ನೀವು ಅರ್ಜಿ ಸಲ್ಲಿಸಿ ಈ ಫ್ಲ್ಯಾಟ್ಗಳು ಆಯ್ಕೆ ಮಾಡ್ಕೋಬೋದು. ಫ್ರೆಂಡ್, ಇಲ್ಲಿ ಬೆಂಗಳೂರಿನಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತು ಕಡೆ ಆ, ಕಟ್ತಾ ಇದ್ದಾರೆ. ಸಿಂಪಲ್ ನಿಮ್ಗೆ ಹೇಳ್ತೀವಿ, ಯಲಹಂಕ ಮತ್ತು ಯಶವಂತಪುರ ಕ್ಷೇತ್ರ, ಎಲೆಕ್ಟ್ರಾನಿಕ್ ಸಿಟಿ, ಆನೇಕಲ್ಲು, ಕೆ ಆರ್ ಪುರಂ ಈ ಸೈಡಲ್ಲಿ ಸುತ್ತಮುತ್ತ ಒಂದು ಸುಮಾರು ಒಂದು ಇಪ್ಪತ್ತು ಕಡೆ ಆ, ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. ಇಲ್ಲಿ ಸುಮಾರು ಜನ ಕಮೆಂಟ್ ಕೇಳ್ತಾ ಇದ್ದಾರೆ, ಸರ್, ಎಮ್ ಎಲ್ ಎ ಕೋಟ ಅಂತ ಏನು, ಆ, ನೇರವಾಗಿ ಅರ್ಜಿ ಸಲ್ಲಿಸಿ ಎಮ್ ಎಲ್ ಎ ಕೋಟದಲ್ಲಿ ಫ್ಲ್ಯಾಟ್ಗಳ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಆ, ತಿಳಿಸ್ತಾ ಇದ್ರು. ಫ್ರೆಂಡ್, ಇದು ನೇರವಾಗಿ ಅರ್ಜಿ ಸಲ್ಲಿಸ್ಬೇಕು ಮತ್ತು ಎಮ್ ಎಲ್ ಎ ತಾವನು ಹೋಗ್ಬೇಕು ಅಂತ ಇದ್ದಾರೆ. ಇದು ಸ್ವಲ್ಪ ವಿವರವಾಗಿ ಮಾಹಿತಿ ಕೊಡಿ ಅಂತ ತಿಳಿಸ್ತಾ ಇದ್ರು. ಫ್ರೆಂಡ್, ನಿಮಗೆ ಈಗ ಸಂಪೂರ್ಣವಾಗಿ ನಿಮಗೆ ಎಮ್ ಎಲ್ ಎ ಕೋಟ ಮತ್ತು ಸಾರ್ವಜನಿಕರ ಕೋಟ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಫ್ರೆಂಡ್, ನಿಮಗೆ ಏನು ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನೀವು ಒಂದು ಬಿ ಎಚ್ ಎ ಫ್ಲಾಟ್ ತಗೊಬೇಕು ಅಂದರೆ, ನೀವೇನಾರ ಆ, ನಿಮ್ಮ ಹತ್ತಿರ, ಅಂದರೆ ನೀವು ಸ್ಥಳೀಯರಾಗಿದ್ದರೆ, ನೀವು ಎಕ್ಸಾಂಪಲ್ ಒಂದು ಯಲಹಂಕದಲ್ಲಿ ನೀವೇನಾರು ನೆಲೆಸಿದರೆ, ಈ ಯಲಹಂಕದಲ್ಲೇ ನಿಮಗೆ ಬೇಕು ಅಂತಂದರೆ, ನೀವು ಓ, ನಿಮ್ಮ ಹತ್ತಿರ ಹತ್ರ ಕಾಂಟ್ಯಾಕ್ಟ್, ಅಂದರೆ ನಿಮ್ಮ ಎಮ್ ಎಲ್ ಎ ಹತ್ರ ನೀವು ಅಲ್ಲಿ ವಿಚಾರಿಸ್ಕೊಂಡು ನೀವು ಎಲ್ಲಿ ಖಾಲಿ ಇದೆಯೋ ಅಲ್ಲಿ ತಗೊಬೋದು. ಫ್ರೆಂಡ್, ಇದು ಎಮ್ ಎಲ್ ಎ ಕೋಟ ಅಂತ ಇರುತ್ತೆ. ಅಂದರೆ ಇಲ್ಲಿ ಆ, ಸುಮಾರು ಒಂದು ಯಲಹಂಕದಲ್ಲಿ ಒಂದು ನಾಲ್ ಐದು ಸಾವಿರ ಮನೆಗಳು ನಿರ್ಮಾಣ ಆಗ್ತಾ ಇದ್ದವು ಅಂತೇಳಿ ಎಕ್ಸಾಂಪಲು. ಐದು ಸಾವಿರ ಮನೆಗಳು ನಿರ್ಮಾಣ ಆದಾಗ ಇಲ್ಲಿ ಎಮ್ ಎಲ್ ಎ ಕೋಟ ಅಂತ ಎರಡೂವರೆ ಸಾವಿರ ಮನೆಗಳು ಎಮ್ ಎಲ್ ಎ ಕೋಟದಲ್ಲಿ ಅವರಿಗೆ ಕೊಟ್ಟಿರ್ತಾರೆ. ಅಂದರೆ ಅವರು ನಿಮ್ಮ ಸ್ಥಳೀಯಗಳಲ್ಲಿ ಸುತ್ತಮುತ್ತ ಬಡ ಜನಗಳಿಗೆ ನೀವು ಹಂಚಿಕೆ ಮಾಡಿ ಅಂತ ಇಲ್ಲಿ ಕಟ್ಟಿರುತ್ತೆ. ಇದರ ನಂತರ ಇನ್ನು ಮತ್ತೆ ಇನ್ನು ಎರಡೂವರೆ ಸಾವಿರ ಬ್ಯಾಲೆನ್ಸ್ ಇರೋದು ಸರ್ಕಾರ ಇಟ್ಕೊಳ್ಳುತ್ತೆ. ಈಗ ಏನು ಸರ್ಕಾರ ಇದೆಯಲ್ಲ, ಆ ಸರ್ಕಾರ ಇಟ್ಕೊಳ್ಳುತ್ತೆ. ಅದು ನೇರವಾಗಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅಂದರೆ ಸಾರ್ವಜನಿಕರ ಕೋಟ, ಇಲ್ಲಿ ಎರಡು ಡಿಫ್ರೆನ್ಸ್ ಇರುತ್ತೆ. ಒಂದು ಸಾರ್ವಜನಿಕರ ಕೋಟ ಮತ್ತು M L A quota. M L A ಕೋಟಾರು ನಿಮ್ಮ ಹತ್ತಿರುವಂಥ ಸ್ಥಳೀಯರು ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಫ್ಲ್ಯಾಟ್ಗಳು ತಗೊಂಬೋದು. ಅದೇ ಥರ ನೀವು ಸಾರ್ವಜನಿಕರ ಕೋಟದಲ್ಲಿ ನೀವು ಥರ ನೀವು ಸಾರ್ವಜನಿಕರ ಕೋಟದಲ್ಲಿ ನೀವು ಎಲ್ಲಾದರೂ, ಅಂದರೆ ಬೆಂಗಳೂರಿನಲ್ಲಿ ಯಾವ ಜಾಗದಲ್ಲಾದರೂ ನೇರವಾಗಿ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು, ಎಲ್ಲಿ ಖಾಲಿ ಇದಾವೆ ಅಲ್ಲಿ. ಆ ಫ್ರೆಂಡ್, ಇಲ್ಲಿ ಇಷ್ಟೇ ಇಷ್ಟೇ ವ್ಯತ್ಯಾಸ. ಆ ಎಮ್ ಎಲ್ ಎ ಕೋಟ ಅದಾದರೆ ನಿಮ್ಮ ಹತ್ತಿರ ನೀವು ಸ್ಥಳೀಯರು ಮಾತ್ರ. ಇಲ್ಲಿ ನಿಮ್ಮ ಯಲಹಂಕದಲ್ಲಿ, ಅಂದರೆ ಯಲಹಂಕದಲ್ಲಿ ಇದ್ದರೂ ನೀವು ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ ನೀವು ನೇರವಾಗಿ ಫ್ಲ್ಯಾಟ್ಗಳು ಯಾವ್ದು ಬೇಕಾದರೂ ಖಾಲಿ ಇರೋ ಕಡೆ ನೀವು ಸುಮಾರು ಅಲ್ಲೇ ಅರ್ಜಿ ಹಾಕಿ ಸುಮಾರು ಬುಕ್ಗಳಾಗಿರ್ತವೆ, ಖಾಲಿ ಇದ್ದಾವೆ ಇಲ್ಲಿ. ನಿಮ್ಗೆ ಇಚ್ಛೆ ಇದ್ದರೆ ಹೋಗಿ ಫ್ಲ್ಯಾಟ್ಗಳು ಒಂದು ಸರಿ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಹೋಗಿ ಅಲ್ಲಿ ನಿಮ್ಮೆಲ್ಲ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ ಯಾವ ಜಾಗದಲ್ಲಿ ಬೇಕೋ ಅಲ್ಲಿ ನೀವು ತಗೊಬೋದು. ಮೊದಲಿಗೆ ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ಅದ ನಂತರ ಎಮ್ ಎಲ್ ಎ ಕಡೆಯಿಂದ ಅರ್ಜಿ ಸಲ್ಲಿಸಾದ್ಮೇಲೆ ನೀವು I D F C ಬ್ಯಾಂಕಲ್ಲಿ ಐವತ್ತು ಸಾವಿರ ಕಟ್ಟಾದಮೇಲೆ ಇವರು ಯಾವ ಜಾಗ, ಫ್ಲ್ಯಾಟ್ ನಂಬರ್ ಅಂತ ಇವರೊಂದು ಚೀಟಲ್ಲಿ ಬರ್ಕೊಡ್ತಾರೆ. ಅದ ನಂತರ ನಿಮಗೆ ಅವರು ಪ್ರತಿಯೊಂದು ಎಷ್ಟು ಬುಕ್ ಆಗಿದೆ ಅಷ್ಟು ಎಲ್ಲ ಲೀಸ್ಟ್ ಎಲ್ಲ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಇವರು ಎಮ್ ಎಲ್ ಎ ಅವರು ಕಳಿಸ್ತಾರೆ. ಅದರ ನಂತರ ಅವರು ಆ ತಾತ್ಕಾಲಿಕ ಹಂಚಿಕೆ ಪತ್ರ ಕೊಡ್ತಾರೆ. ಫ್ರೆಂಡ್, ಈಗ ಸಾರ್ವಜನಿಕರ ಸಾರ್ವಜನಿಕರ ಅಂದರೆ ಏನು ಅಂತಂದರೆ, ನೀವು ನೇರವಾಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಬೆಂಗಳೂರಿನಲ್ಲಿ ಯಲಹಂಕ ಆಗಿರ್ಬೋದು, ಯಶವಂತಪುರ ಆಗಿರ್ಬೋದು, ಆನೇಕಲ್ ಆಗಿರ್ಬೋದು, ಕೆ ಆರ್ ಪುರಂ ಆಗಿರ್ಬೋದು, ಎಲೆಂಟ್ರಾನಿಕ್ ಸಿಟಿ ಆಗಿರ್ಬೋದು. ಫ್ರೆಂಡ್, ಬೆಂಗಳೂರಿನಲ್ಲಿ ನೀವು ಎನಿ ಒನ್ ಎಲ್ಲಾದರೂ ನೀವು ಆ ಫ್ಲ್ಯಾಟ್ಗಳು ಖಾಲಿ ಇರೋ ಕಡೆ ನೀವು ಆಯ್ಕೋಬೋದು. ಇದು ಸಾರ್ವಜನಿಕರ ಕೋಟ. ಸಾರ್ವಜನಿಕರು ಬೆಂಗಳೂರಿನಲ್ಲಿ ಯಾವುದೇ ಜಾಗದಲ್ಲಿದ್ದರೂ ನೀವು ಆ ಫ್ಲ್ಯಾಟ್ಗಳು ನೀವು ಆಯ್ಕೆ ಮಾಡ್ಕೋಬೋದು ಅಂತ ನಿಮಗೆ ತಿಳಿಸ್ತೀನಿ. ಎಮ್ ಎಲ್ ಎ ಕೋಟದಲ್ಲಿ ಅರ್ಜಿ ಹಾಕಿದ್ರೆ ನಿಮ್ಮ ಎಮ್ ಎಲ್ ಎ ತವನೇ ಸುತ್ತಮುತ್ತ ಇರೋ ಕಡೆ ಮಾತ್ರ ನೀವು ತಗೊಬೇಕಾಗುತ್ತೆ. ಇಲ್ಲಿ ಎರಡು ಆಪ್ಷನ್ ಇರುತ್ತೆ. ಈಗ ಸಾರ್ವಜನಿಕರು ಆಲ್ಮೋಸ್ಟು ಎಲ್ಲ ತುಂಬಿರ್ತವೆ. ಯಾಕೆಂದರೆ ಆನ್ಲೈನಲ್ಲೇ ಪ್ರೊಸೆಸ್ ಇರೋದ್ರಿಂದ ಆದಷ್ಟು ಜಾಸ್ತಿ ಇರ್ತವೆ. ಯಾವ ಒಂದೊಂದು ಕಡೆ ಖಾಲಿ ಇರ್ಬೋದು. ಅಷ್ಟು ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ ಫ್ರೆಂಡ್. ಈಗ ನಿಮಗೆ ಏನಪ್ಪ ಅಂತಂದರೆ, ಈಗ ಸುಮಾರು ಒಂದು ಐದು ವರ್ಷದಿಂದನೂ ಸಹ ಇದು ಅರ್ಜಿ ಹಾಕ್ಕೊಂಡು ಬರ್ತಾಯಿದ್ದಾರೆ. ಅರ್ಜಿ ಕೆಲವು ಕಡೆ ಖಾಲಿ ಇರ್ತವೆ, ಕೆಲವು ಕಡೆ ಕ್ಲೋಸ್ ಆಗಿರ್ತವೆ. ಒಂದೊಂದು ಕಡೆ ಒಂದೊಂದು ಏರಿಯಾ ಕ್ಲೋಸ್ ಆಗಿರ್ಬೋದು, ಇನ್ನೊಂದು ಕಡೆ ಖಾಲಿ ಬೇಕು. ಇದೇ ಪರ್ಟಿಕ್ಯುಲರ್ ಏರಿಯಾ ಬೇಕು ಅಂತ ಇಲ್ಲಿ ಹೇಳೋಕ್ಕಲ್ಲ. ಯಾಕಂದರೆ ಐದು ವರ್ಷದಿಂದ ಅರ್ಜಿ ಹಾಕಿದ್ದಾರೆ, ಅಮೌಂಟ್ ಕಟ್ಟೋರು ಇದ್ದಾರೆ, ಕಟ್ಟಿರೋರು ಇದ್ದಾರೆ. ಈ ಥರ ಇರುವಾಗ ಖಾಲಿ ಎಲ್ಲಿರುತ್ತೋ ಅಲ್ಲಿ ನೀವು ತಾಳಕ್ಕೆ ನೀವು ತಗೊಬೋದು. ಒಟ್ಟಿನಲ್ಲಿ ಅರ್ಜಿ ಸಲ್ಲಿಸಿ ನೀವೇನಾದ್ರು ಸೆಲೆಕ್ಟ್ ಆದರೆ ಒಂದು ತಿಂಗಳು ಎರಡು ತಿಂಗಳು ಒಳಗಡೆ ನಿಮಗೆ ಒಂದು ಮೆಸೇಜ್ ಬರುತ್ತೆ. ನೀವೇನು ಆಯ್ಕೆ ಆಗಿದ್ದರೆ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. I D F C ಬ್ಯಾಂಕ್ಗೆ ಹೋಗಿ ಐವತ್ತು ಸಾವಿರ ರೂಪಾಯಿ ಕಟ್ಟಿ ನಿಮ್ಮ ಫ್ಲ್ಯಾಟ್ ಆಯ್ಕೆ ಮಾಡ್ಕೊಳ್ಳಿ ಅಂತ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದ ನಂತರ ನೀವು ಸ್ವಲ್ಪ ದಿನ ನಂತರ ನೀವು ಫ್ಲ್ಯಾಟ್ ಎಲ್ಲಿ ಖಾಲಿ ಇದ್ದಾವೆ ನೇರವಾಗಿ ನೀವು ಆಯ್ಕೆ ಮಾಡ್ಕೋಬೋದು. ಸಾರ್ವಜನಿಕರ ಕೋಟ ಮಾತ್ರ. ಎಮ್ ಎಲ್ ಎರಾದರೆ ಅವರೇ ನಿಮಗೆ ಯಾವ ಕಡೆ ಖಾಲಿ ಇರುತ್ತೋ ಅವ್ರ ಕಡೆ ಸೆಲೆಕ್ಟ್ ಮಾಡಿ ನಿಮಗೆ ಎಮ್ ಎಲ್ ಎರ್ ಕೊಡ್ತಾರೆ. ಇಷ್ಟು ನಿಮಗೆ ಆ ಸಾರ್ವಜನಿಕ ಮತ್ತು ಎಮ್ ಎಲ್ ಎ ಕೋಟ ಇದು ವಿವರವಾಗಿ ತಿಳಿಸ್ತೀನಿ. ನೀವು ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಎರಡು ಆಪ್ಷನ್ ಇರುತ್ತೆ, ಒಂದು ಸಾರ್ವಜನಿಕ, ಒಂದು ಎಮ್ ಎಲ್ ಎ ಕೋಟ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್, ನೀವು ಕೇಳಿರೋ ಪ್ರಶ್ನೆಗೆ ನಾನು ಈಗ ಸದ್ಯಕ್ಕೆ ಆನ್ಸರ್ ಕೊಟ್ಟಿದ್ದೀನಿ. ಇಲ್ಲಿ ಅರ್ಜಿ ಹಾಕೋರು ಅಷ್ಟೇ, ನೀವು ಸ್ವಲ್ಪ ತಿಳ್ಕೊಳ್ಳಿ. ತಿಳ್ಕೊಂಡಾದ್ಮೇಲೆ ಸ್ವಲ್ಪ ಎಮ್ ಎಲ್ ಎ ಕೋಟ ಸ್ಥಳೀಯರಾದರೆ ಎಮ್ ಎಲ್ ಎರೇ ಅಲ್ಲೇ ಬೇಕು ಅಂದರೆ ನಿಮ್ಮ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ನಾವು ಬೆಂಗಳೂರಲ್ಲಿ ಯಾವ ಜಾಗದಲ್ಲೂ ತಾಂತೀವಿ ಅಂದರೆ ಸಾರ್ವಜನಿಕರಿಗೆ ನೇರವಾಗಿ ಅರ್ಜಿ ಕಟ್ಟಿ, ಅರ್ಜಿ ಸಲ್ಲಿಸಿ ನೇರವಾಗಿ ಬ್ಯಾಂಕಲ್ಲಿ ಅಮೌಂಟ್ ಕಟ್ಟಿ ನೇರವಾಗಿ ಫ್ಲಾಟ್ ಬುಕ್ ಮಾಡ್ಕೋಬೋದು. ಇದು ನಿನ್ನ ಆಯ್ಕೆ ಸಾರ್ವಜನಿಕರೇ ಅಂತ ಹೇಳ್ತಾ ಆ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. ನಮಸ್ಕಾರ.